ಆದ್ರೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದಾಳೆ ಮಾತಾಯಿ. ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ಸ್ಲೋಕ್ ಆಗಿದ್ದಾಗ ಅವರು ಉಳಿದಿದ್ದಾರೆ, ಹಾರ್ಟ್ ಅಟ್ಯಾಕ್ ಆದಾಗ ಉಳಿದಿದ್ದಾರೆ, ಆಕ್ಸಿಡೆಂಟ್ ಆದಾಗ ಉಳಿದಿದ್ದಾರೆ. ಹಂಗಾಗಿ ನಾನು ಮೂರ್ ಸರಿ ನನ್ಗೆ ಭಿಕ್ಷೆ ಕೊಟ್ಟಿದ್ದಾರೆ ನನ್ನ ಗಂಡನ್ನ. ಆದ್ರೆ ಡಿ ಬಾಸ್ ಅಂದ್ರೆ ಮಕ್ಳು ಸೇವೆ ಮಾಡ್ತಾ ಇದಾರಪ್ಪ. ನನ್ನ ಮಗ ಅವರು ಊಟನೇ ಮಾಡಿರ್ಲಿಲ್ಲ ಅವ್ರು ಜೈಲ್ಗೆ ಹೋದಾಗ. ಅವ್ರು ಬರ್ತಾರೆ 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 ಅಂತ ರೇಗಿಸ್ತಾ ಇರ್ತೀನಿ, ಎಲ್ಲೋ ನಿನ್ ಡಾಸ್ ಬಾಸ್ ಬರ್ಲೇ ಇಲ್ವಲ್ಲ ಅಂತ. ಅಮ್ಮ ನಮ್ಗೆ ಒಳ್ಳೇದ್ ಮಾಡ್ತಾಳಪ್ಪ, ವರ್ಷ ವರ್ಷ ಬರ್ತೀನಿ, ಯಾವಕ್ಕೂ ಮಿಸ್ ಮಾಡದೆ ಬರ್ತೀನಿ. ಆದ್ರೆ ಈ ವರ್ಷ ಆರಾಮಾಗಿ ಬಂದಿದ್ದೀನಿ. ಐವತ್ತೆರಡು ವರ್ಷ ನನಗೆ. ಆರಾಮಾಗಿ ಹತ್ತೀನಿ, ಆರಾಮಾಗಿ ಇಳಿತೀನಿ, ದರ್ಶನ ಮಾಡ್ಕೊ ಹೋಗ್ತೀನಿ ಪುಟ್ಟ.
ಅಂದ್ರೆ ಮೆಟ್ಲು ಹತ್ಕೊಂಡೆ ಬಂದಿದ್ದೀರಾ?
ಆ ಮೆಟ್ಲು ಹತ್ಕೊಂಡೆ ಬಂದಿದ್ದೀನಿ ಪುಟ್ಟ, ಮೆಟ್ಲು ಹತ್ಕೊಂಡೆ ಹೋಗ್ತಾ ಇದ್ದೀನಿ.
ಅಲ್ಲ, ವರ್ಷ ವರ್ಷನೂ ಮೆಟ್ಲು ಹತ್ಕೊಂಡೆ ಬರ್ತೀರಾ?
ಹ್ಞೂ ಹ್ಞೂ ಅಪ್ಪ ಬರ್ತೀನಿ.
ಆ, ಈ- ಯಾಕೆ ಈ ಅಭಿಮಾನ?
ಆದ್ರೆ ಅಮ್ಮ ನಮ್ಗೆ ಕಾಪಾಡ್ತಾಳೆ, ಆರೋಗ್ಯ ಭಾಗ್ಯ ಕೊಟ್ಟಿದ್ದಾಳೆ ಪುಟ್ಟ. ಒಂದು ಉತ್ಸಾಹ, ಏನು ಹಣ ಆಸ್ತಿ ಏನ್ ಬೇಡ ನನಗೆ, ಆರೋಗ್ಯ, ಉತ್ಸಾಹ, ಉಲ್ಲಾಸ, ಕ್ರೇಜಿಯಾಗಿ ಯಾವಾಗ್ಲೂ ಇರ್ತೀನಿ, ಅದೇ ನನಗೆ ದೇವೆ ಅಷ್ಟೇ. ಅಮ್ಮ ಯಾವತ್ತೂ ನನಗೆ ಕಾಪಾಡ್ತಾಳೆ. ಆದ್ರೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದಾಳೆ ಮಾತಾಯಿ ನನಗೆ. ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ಸ್ಲೋಕ್ ಆಗಿದ್ದಾಗ ಅವರು ಉಳಿದಿದ್ದಾರೆ, ಹಾರ್ಟ್ ಅಟ್ಯಾಕ್ ಆದಾಗ ಉಳಿದಿದ್ದಾರೆ, ಆಕ್ಸಿಡೆಂಟ್ ಆದಾಗ ಉಳಿದಿದ್ದಾರೆ. ಹಂಗಾಗಿ ನಾನು ಮೂರು ಸರಿ ನನ್ಗೆ ಭಿಕ್ಷೆ ಕೊಟ್ಟಿದ್ದಾರೆ ನನ್ನ ಗಂಡನ್ನ. ಹಾಗಾಗಿ ನಾನು ಅಮ್ಮನ ಸೇವೆ ಮಾಡ್ತಾ ಇದ್ದೀನಪ್ಪ.
ಏ- ಏನಾಗಿತ್ತು ನಿಮ್ಮ ಯಜಮಾನ್ರಿಗೆ? ಏನಾಗಿತ್ತು?
ನಮ್ಮ ಯಜಮಾನ್ರಿಗೆ ಸ್ಟ್ರೋಕ್ ಆಗಿತ್ತು, ಬದುಕೋದಿಲ್ಲ ಅಂತ ಇದ್ರು.
ಓಕೆ.
ಪುನಃ ಒಂದ್ಸರಿ ಹಾರ್ಟ್ ಅಟ್ಯಾಕ್ ಆಯಿತು, ಆವಾಗಲೂ ಹಂಗೆ ಆಯಿತು.
ಓಕೆ.
ಪುನಃ ಒಂದ್ಸರಿ ಆಕ್ಸಿಡೆಂಟ್ ಆಯಿತು. ಹಂಗಾಗಿ ನನ್ನ ಪತಿಗೆ ನಾನು ಸೇವೆ ಮಾಡ್ತಾ ಇದ್ದೀನಿ ಪುಟ್ಟ.
ಅವಾಗ ಏನಾದ್ರು ಹರಕೆ ಕಟ್ಕೊಂಡಿದ್ದೀರಾ ದೇವ್ರಿಗೆ?
ಇಲ್ಲ, ನಾನು ಮನಸ್ತಾಪ ಮಾಡ್ಕೊಂಡಿದ್ದೆ, ಅಮ್ಮ ಹಿಂಗೆ ಮಾಡ್ತೀನಿ ಅವ್ರು ಉಳಿದ್ರೆ ಅಂತ. ಬೆಳಿಗ್ಗೆ ಆ, ಆಗೋದಿಲ್ಲ, ರಾತ್ರಿ ಹೇಳಕ್ಕಾಗೋದಿಲ್ಲ ಅಂದ್ರು. ಬೆಳಿಗ್ಗೆ ಮಿರಾಕಲ್ಲು ಎದ್ದು ಕೂತ್ರು ನನ್ನ ಗಂಡ. ಹಾಗಾಗಿ ನನ್ನ ಪತಿ ಉಳ್ಕೊಂಡಿದ್ದಾರೆ, ಹಾಗಾಗಿ ಅಮ್ಮನ ಸೇವೆ ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ನಾನು ಹೇಳ್ಬಲ್ಲೆ ನನಗೆ.
ಇವಾಗ ಇವಾಗ ಬರುವಾಗ ನೋಡ್ದ ಡಿ ಬಾಸ್ ಅವರು ಕೂಡ ಜೈಕಾರ ಹಾಕ್ತಿದ್ರು, ಏನು?
ಆದರೆ ಡಿ ಬಾಸ್ ಅಂದರೆ ಮಕ್ಕಳು ಸೇವೆ ಮಾಡ್ತಾ ಇದ್ದಾರಪ್ಪ, ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ನನ್ಗೆ ಅವ್ರು ಕಂಡ್ರೆ ಇಷ್ಟಪಡ್ತೀನಿ. ಆದರೆ ಅವರು ಬರಲಿ, ಒಳ್ಳೆತನ ಮಾಡಿದಾರಂತೆ, ಎಲ್ಲ ಕಡೆ ಒಳ್ಳೆ ಕಡೆ ಸುದ್ದಿ ಕೇಳಿಸ್ತಾ ಇದೆ, ಒಳ್ಳೆತನ ಇರೋರು ಬರಲೇಬೇಕು ಪುಟ್ಟ. ಹಾಗಾಗಿ ಅವರು ಬರಲಿ ಅಂತ ನನ್ನ ಮಗನ ಸಮಾನ ಅಂತ ನಾನು ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಆ ಚಾಮುಂಡೇಶ್ವರಿಗೆ ಬರಲಿ, ಅವರು ದರ್ಶನ್ ಬರಲಿ. ನನ್ನ ಮಗ ಅವ್ರಿಗೋಸ್ಕರ ಊಟ ಬಿಟ್ಟಿದ್ದೇ ಹೆಚ್ಚು, ಕೌಶಿಕ್ ಅಂತ ನನ್ನ ಕೊನೆ ಮಗ.
ಈಗ
ಅವರು ಊಟನೇ ಮಾಡಿರ್ಲಿಲ್ಲ ಅವ್ರು ಜೈಲ್ಗೆ ಹೋದಾಗ. ಹಾಗಾಗಿ ಈಗಲೂ ಬೇಜಾರಲ್ಲೇ ಇದ್ದಾನೆ. ಅವ್ರು ಬರ್ತಾರೆ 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 ಅಂತ ರೇಗಿಸ್ತಾ ಇರ್ತೀನಿ, ಎಲ್ಲೋ ನಿನ್ ಡಾಸ್ ಬಾಸ್ ಬರ್ಲೇ ಇಲ್ವಲ್ಲ ಅಂತ. ಹಂಗಾಗು ಬರ್ತಾರೆ ಬಿಡಮ್ಮ ಅಂತಾನೆ. ಹಾಗಾಗಿ ಸೇಮ್ ಅವ್ರ ಥರನೇ ಆಡ್ತಾನೆ ಅವನು. ಅವ್ರ ಥರ ಆಡೋದು, ಅವ್ರ ಥರ ಹಿಂಗೆ ಮಾಡೋದು, ಹಿಂಗೆ ಮಟ್ಟೋದು ಎಲ್ಲ ಆ ಥರನೇ ಮಾಡ್ತಾನೆ. ಹಾಗಾಗಿ ಅವ್ರಿಗೆ ಒಳ್ಳೇದು ಮಾಡಲಿ, ನನ್ನ ಮಗನಿಗೂ ಮಕ್ಳಿಗೂ ಒಳ್ಳೇದು ಮಾಡಲಿ ಅಂತ.
ಈಗ ದರ್ಶನ ಮಾಡಕ್ ಹೋದಾಗ ಡಿ ಬಾಸ್ ಅವ್ರು ಬರ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀರಾ?
ಹ್ಞೂ ಮಾಡ್ತೀನಿ. ಮಾ ನಾ ಮೂರು ವಾರದಿಂದನೂ ಮಾಡ್ತಿದ್ದೀನಿ, ಯಾಕಂದ್ರೆ ನನ್ನ ಮಗನಿಗೋಸ್ಕರ. ನನ್ನ ಮಗ ಸಪ್ಪಗಾಗ್ಬಿಟ್ಟಿದ್ದಾನೆ, ಹಂಗಾಗಿ ಡಿ ಬಾಸ್ ಬಂದ್ರೆ ಅವನು ಅರಳಬೋದಲ್ವಾ, ಹಾಗಾಗಿ ಅವ್ನು ಅವ್ರು ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಓಕೆ, ತಮ್ಮ ಹೆಸರು?
ಎಲ್ಲ ನಿಮಗೂ ಚಾಮು ರತ್ನಮ್ಮ ಅಂತ, ಮಾದೇವ್ ರತ್ನಮ್ಮ.